जज साहब से जरा इस सवाल करना है, न्याय की गद्दी पर बैठे हो, जज हो, तो वहां केवल रोटी तोड़ने गए हो कि सब काम भगवान ही करेंगे तो तुम काहे कुर्सी तोड़ रहे हो? यदि सब भगवान करें तो फिर छोड़ो तुम अपनी कुर्सी। तुम्हें अपनी छाती फड़वानी है तो बताओ नरसिंह भगवान से, क्योंकि तुम जैसे अधर्मियों को मारने के लिए भगवान आते हैं। छोड़ो तुम अपनी कुर्सी, काहे बैठे हो न्यायाधीश बन के?
ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಆರಂಭದಲ್ಲಿ ಒಬ್ಬ ಬಡಬಡಾಯಿಸ್ತಾ ಇದ್ದಿದ್ದನ್ನು ನೋಡಿದ್ರಲ್ಲ, ಅವನ ಹೆಸರು ಅನಿರುದ್ಧ ರಾಮ್ ತಿವಾರಿ ಅಲಿಯಾಸ್ aniruddhacharya. ಈಗ ಸುಮ್ಮನೆ ಮೌಢ್ಯವನ್ನು ಬಿತ್ಕೊಂಡು ಸುಳ್ಳು ಸುಳ್ಳೆ ಹೇಳ್ಕೊಂಡು ಆ ಮೂಲಕ ಬದುಕು ಕಟ್ಟಿಕೊಂಡಿರುವಂತಹ ಮತ್ತು ಅಂಥದಕ್ಕೆ ನಮ್ಮ ದೇಶದಲ್ಲಿ ಒಳ್ಳೆ ಮಾರ್ಕೆಟ್ ಇದೆ. ರಾಜಕಾರಣಿಗಳಿಂದ ಹಿಡಿದು ಪ್ರಧಾನಿಯಿಂದ ಹಿಡಿದು ಕಾರ್ಪೊರೇಟರ್ಗಳವರೆಗೆ ಪ್ರತಿಯೊಬ್ಬರು ಸಹ ಅಂಥವರನ್ನು ಪ್ರೋತ್ಸಾಹಿಸ್ಕೊಂಡು ಹೋಗ್ತಾರೆ. ಅಂಥವ್ರಿಗೆ ಒಳ್ಳೆ ಕಮಾಯಿ ಇದೆ. ಆ ಕಮಾಯಿ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಲೈಫನ್ನು, ಅದರ ಜೊತೆಗೆ ಸಮಾಜದಲ್ಲಿ ಬೆಂಕಿ ಹಚ್ಚುವುದು ಇವನು ಉದ್ಯೋಗ. ಇವನು ಈಗ ಯಾವ ಮಟ್ಟಕ್ಕೆ ಹೋಗಿದ್ದಾನೆ ಅಂದ್ರೆ, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟಿನ C J I, Chief Justice of India B R Gavai ಅವರನ್ನ ಒಂದು ಏಕವಚನದಲ್ಲಿ ತುಚ್ಛವಾಗಿ ಮಾತಾಡ್ತಾನೆ, ಧರ್ಮ ವಿರೋಧಿ ಅಧರ್ಮಿ ಅಂತ ಕರೀತಾನೆ, ಜೊತೆಗೆ ಒಂದು ರೀತಿಯಲ್ಲಿ ಕೊಲೆ ಬೆದರಿಕೆಯನ್ನು ಸಹ ಹಾಕ್ತಾನೆ. ಅದು ಸಹ ಎಲ್ಲವೂ ಏಕವಚನದಲ್ಲಿ. ಒಂದು ದೇಶದ, ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶದ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ಗೆ ಈ ರೀತಿ ಮಾಡ್ತಾನೆ. ಹೇಗೆ ಬರುತ್ತೆ ಇವನಿಗೆ ಧೈರ್ಯ? ಒಂದೇ ಜಾತಿ. Chief Justice of India B R Gavai ಅವರ ಜಾತಿ ದಲಿತ, ಇವನು ಬ್ರಾಹ್ಮಣ. ಆ ದುರಂಕಾರ ಶತಮಾನಗಳಿಂದ ಬಂದಿರುವಂತಹ ನಾನು ಶ್ರೇಷ್ಠ, ನಾನು ಹೇಳ್ದಂಗೆ ಎಲ್ಲರೂ ನಡ್ಕೊಳ್ಬೇಕು, ಎಲ್ಲರೂ ನನ್ನ ಗುಲಾಮರು, ನನ್ನ ಗುಲಾಮಗಿರಿ ಮಾಡೋದಕ್ಕೆ ಇವರೆಲ್ಲ ಹುಟ್ಟಿರೋದು ಅನ್ನುವಂತಹ ನೀಚ ಮನಸ್ಥಿತಿ ಇದೆಯಲ್ಲ ಬ್ರಾಹ್ಮಣರಲ್ಲಿ, ಅದು ಇವನಲ್ಲಿ ತುಂಬಿ ಹೋಗಿದೆ. ಆ ಕಾರಣಕ್ಕಾಗಿಯೇ ಅವರ ಹುದ್ದೆಯನ್ನು ಗೌರವಿಸಿದ, ಅವರ ಕಾಲು ತೊಳೆಯೋದಕ್ಕೂ ಸಹ ಇವನಿಗೆ ಯೋಗ್ಯತೆ ಇಲ್ಲ, ಅವರ ಕಾಲು ಮುಟ್ಟೋದಕ್ಕೂ ಸಹ ಇವನಿಗೆ ಯೋಗ್ಯತೆ ಇಲ್ಲ. ಯಾಕಂದ್ರೆ ಇವನು ಆರನೇ ತರಗತಿಯ ಫೇಲ್ ಫೆಲೋ. ಸೊ ಹಾಗಾದ್ರೆ ಏನೇನು ಬೊಗಳಿದ್ದಾನೆ ಇವನು ಅನ್ನೋದ್ರ ಬಗ್ಗೆ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮತ್ತೆ ಯಾಕೆ ಬಿ ಆರ್ ಗವಾಯ್ ಅವರ ಬಗ್ಗೆ ಇವನು ಮಾತಾಡ್ದ ಅದನ್ನು ಸಹ ವಿವರಿಸ್ತೀನಿ. ಕಳೆದ ವಾರ ಒಂದು ಘಟನೆ ಆಯಿತು ಸುಪ್ರೀಂ ಕೋರ್ಟ್ನಲ್ಲಿ. ಖಜುರಾಹೋ ನಿಮಗೆಲ್ಲ ಗೊತ್ತೇ ಇದೆ. ಅಲ್ಲಿ ಒಂದು ವಿ ವಿಷ್ಣುವಿನ ವಿಗ್ರಹ ಇದೆಯಂತೆ. ಆ ವಿಗ್ರಹ ಶಿಥಿಲ ಆಗಿದೆ.
ಒಂದಷ್ಟು ಸಮಸ್ಯೆ ಇದೆ ಆ ವಿಗ್ರಹಕ್ಕೆ. ಅದನ್ನ ಬದಲಾಯಿಸಿ ಹೊಸ ವಿಗ್ರಹ ಹಾಕಬೇಕು, ಇಡಬೇಕು, ಅದಕ್ಕೆ ಪರ್ಮಿಷನ್ ಕೊಡಿ ಅಂತ ಒಬ್ಬ ವಕೀಲ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕ್ತಾನೆ. ಆ ಅರ್ಜಿಯ ವಿಚಾರಣೆಯನ್ನ ಬಿ ಆರ್ ಗವಾಯಿ ಅವರಿದ್ದಂತಹ ಪೀಠ ಮಾಡುತ್ತೆ. ಆ ಸಂದರ್ಭದಲ್ಲಿ ಗವಾಯಿ ಅವರು ಹೇಳ್ತಾರೆ, ಜಸ್ಟಿಸ್ ಗವಾಯಿ ಅವರು, ಆ ಮೂರ್ತಿಯನ್ನ ಯಾರು ಮುಟ್ಟೋಕೆ ಸಾಧ್ಯ ಇಲ್ಲ, ಅದು ಯುನೆಸ್ಕೋದಲ್ಲಿ ಇರುವಂತಹ ಪಟ್ಟಿಯಲ್ಲಿ ಇರುವಂತಹ ಒಂದು ವಿಗ್ರಹ, ಪುರಾತತ್ವ ಇಲಾಖೆಯವರು ಮಾತ್ರ ಏನಾದರೂ ಮಾಡೋದಕ್ಕೆ ಸಾಧ್ಯ ಹೊರತು ಬೇರೆ ಯಾರು ಅದನ್ನು ಮುಟ್ಟೋದಕ್ಕೂ ಸಹ ಅನುಮತಿ ಇಲ್ಲ. ಅದು ನಮ್ಮ ಹೆರಿಟೇಜ್, ಅದು ನಮ್ಮ ಪರಂಪರೆ, ಮುಟ್ಟಂಗಿಲ್ಲ. ಆದರೆ ಆ ವಕೀಲ ಹೇಳ್ತಾನೆ, ಅದು ಹೇಗೆ ಸಾಧ್ಯ, ನೀವು ನನ್ನ ಮತ್ತು ನನ್ನ ದೇವರ ನಡುವೆ ಬರಬೇಡಿ ಅಂತ ಡೈಲಾಗ್ ಹೊಡಿತಾನೆ ಲಾಯರ್. ನಾವು ಮಾಡ್ಬೇಕದನ್ನ, ಅದು ತುಂಬಾ ಅಲ್ಲಲ್ಲಿ ಕಪ್ ಕಪ್ಪಾಗಿದೆ, ಹೊಡೆದೋಗಿದೆ, ಏನೇನೋ ಆಗಿದೆ. ಅದಕ್ಕೆ ಚೀಫ್ ಜಸ್ಟಿಸ್ ಅವರು ಹೇಳ್ತಾರೆ, ದೇವರ ವಿಚಾರನ ಇಲ್ಲಿ ತಗೊಂಬರ್ಬೇಡಿ, ದೇವರನ್ನ ತರೋದೇ ಹಾಗಿದ್ರೆ ಹೋಗಿ ದೇವರಲ್ಲೇ ಕೇಳ್ಕೊಳ್ಳಿ, ನನ್ನ ಹತ್ರ ಬರಬೇಡಿ ಅಂದ್ರು, ಕೋರ್ಟ್ಗೆ ಬರಬೇಡಿ ಅಂದ್ರು. ಅದರಲ್ಲಿ ಏನ್ ತಪ್ಪಿದೆ? ಇವನು ಲೂಸ್ ಲೂಸ್ ಆಗಿ ಮೆಂಟ್ಲು ಮೆಂಟ್ಲಾಗಿ ಅವನ ಅರ್ಜಿ ಹಾಕ್ಬಿಟ್ಟು ಯುನೆಸ್ಕೋ ಪಟ್ಟಿಯಲ್ಲಿರುವಂತಹ ಮೂರ್ತಿಗಳನ್ನ ನಾನು ಬದಲಾಯಿಸ್ಬಿಡ್ತೀನಿ ಅಂದ್ರೆ ಏನರ್ಥ? ಅದು ಯುನೆಸ್ಕೋದಲ್ಲಿ ಇರೋದು ಯಾವ ಕಾರಣಕ್ಕೆ? ಅದು ಪುರಾತನವಾದದ್ದು ಅಂತ. ಅದು ಯಾವ ಅವಸ್ಥೆಯಲ್ಲಿದೆಯೋ ಅದೇ ಅವಸ್ಥೆಯಲ್ಲಿದ್ರೆ ಅದು ಪುರಾತನವಾದದ್ದಲ್ವಾ? ಇವರು ಹೊಸದಾಗಿ ಮೂರ್ತಿ ಇಟ್ಟರೆ ಅದು ಹೇಗೆ ಯುನೆಸ್ಕೋದಲ್ಲಿ ಇರುತ್ತೆ? ಅದನ್ನು ಮುಟ್ಟೋದಕ್ಕೆ ಯಾರಿಗೂ ಅಧಿಕಾರ ಇದೆ? ಯಾರಿಗೂ ಅಧಿಕಾರ ಇಲ್ಲ. ಏನಾದರೂ ಟಿಂಕರಿಂಗು ಪೇಂಟಿಂಗು ಏನಾದರೂ ಕೆಲಸ ಇದ್ರೆ, ಅದು ರೆಸ್ಟೋರೇಷನ್ ಕೆಲಸ ಇದ್ರೆ, ಪುನರುಜ್ಜೀವನ ಅಂತ ಮಾಡೋದಿದ್ರೆ ಅದು ಸೈಂಟಿಫಿಕ್ ಆಗಿ ಪುರಾತತ್ವ ಇಲಾಖೆ ಇದೆ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇದೆ, ಅವ್ರು ಮಾಡಬೇಕು. ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ಹೋಗ್ಬಿಟ್ಟು ಆ ಮೂರ್ತಿನೇ ತೆಗೆದು ಹೊಸ ಮೂರ್ತಿ ಇಡ್ತೀವಿ ಅಲ್ಲಿ ಅಂದ್ರೆ ಅದಕ್ಕೆ ಅವಕಾಶ ಇಲ್ಲವೇ ಇಲ್ಲ. ಅದನ್ನೇ ಚೀಫ್ ಜಸ್ಟಿಸ್ ಹೇಳಿದ್ದು. ಅದಕ್ಕೆ ಮೆಂಟ್ಲು ಮೆಂಟ್ಲಾಗಿ ದೇವ್ರಿಗೂ ನನಗೂ ಮಧ್ಯದಲ್ಲಿ ನೀವು ಬರಬೇಡಿ ಅಂತ ಜಡ್ಜ್ ಹೇಳಿದ್ರೆ ಜಡ್ಜ್ ಏನ್ ಹೇಳ್ತಾರೆ, ಹಾಗಾದ್ರೆ ನನ್ನ ಹತ್ರ ಯಾಕೆ ಬಂದಿದ್ಯಾ, ದೇವ್ರ ಹತ್ರನೇ ಹೋಗಿ ಕೇಳ್ಕೋ, ನೀನು ದೇವ್ರ ಹತ್ರನೇ ಹೋಗಿ ಕೇಳು ಅಂತ ಹೇಳಿದ್ರು ಬಿ ಆರ್ ಗವಾಯಿ. ಅದರಲ್ಲೇನು ತಪ್ಪಿಲ್ಲ. ಇದು ದೊಡ್ಡ ಅಪರಾಧವಂತೆ, ಇದು ಅಧರ್ಮ ಅಂತೆ. ಯಾರಿಗೆ? ಈ ಆರನೇ ಕ್ಲಾಸ್ ಫೇಲ್ ಆಗಿರುವಂತಹ Aniruddhacharya ಅಲಿಯಾಸ್ ಅನಿರುದ್ಧ ರಾಮ್ ತಿವಾರಿ ಅನ್ನುವಂಥವನು. ಇವನು ಯೋಗ್ಯತೆಗೆ ಹೆಣ್ ಹೆಣ್ಮಕ್ಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿ ಪೊರಕೆ ಇಟ್ಟು ತಿನ್ನುವಂತಹ ಪರಿಸ್ಥಿತಿಗೆ ಹೋಗಿದ್ದ. ಸಾಕಷ್ಟು ಬಾರಿ ಸಾಕಷ್ಟು ಹೇಳಿಕೆ ಕೊಟ್ಟು ತಿರುಚಿ ಮಾತಾಡಿ ಕ್ಷಮೆಗಳನ್ನು ಕೇಳಿದಾನೆ. ಇವನು ಯೋಗ್ಯತೆನೇ ಅಷ್ಟು. ಜನರ ಮೌಢ್ಯವನ್ನೇ ಬಂಡವಾಳ ಮಾಡಿಕೊಂಡು ಬದುಕು ಕಟ್ಟಿಕೊಂಡಿರುವಂಥವನು ಇವನು, ನಾಲಾಯಕವನು. ಜಾತಿಯೊಂದು ಬಿಟ್ಟರೆ ಇವನಿಗೆ ಯಾವುದೇ ರೀತಿಯಿಂದಲೂ ಸಹ ಅರ್ಹತೆ ಅನ್ನೋದಿಲ್ಲ. ಜಾತಿಯನ್ನ ಅರ್ಹತೆ ಅಂತ ನೀವು ಸ್ವೀಕರಿಸೋದಾದ್ರೆ, ಯಾಕಂದ್ರೆ ಇವ್ರಿಗೆಲ್ಲ ಜಾತಿನೇ ಅರ್ಹತೆ. ಇವನು ಕೆಲವು ದಿನಗಳ ಹಿಂದೆ ಒಂದು ಹೇಳಿಕೆ ಕೊಟ್ಟಿದ್ದ, ಹಿಂದೂ ಧರ್ಮದಲ್ಲಿ ದಲಿತರ ವಿರುದ್ಧ ಕೊಟ್ಟಿದ್ದ ಹೇಳಿಕೆ ಅದು. ಹಿಂದೂ ಧರ್ಮದಲ್ಲಿ ಶ್ರೇಣೀಕೃತ ಸಮಾಜದಲ್ಲಿ ಯಾರ್ಯಾರ ಯೋಗ್ಯತೆಗೆ ತಕ್ಕಂತೆ ಅಥವಾ ಯಾರ್ಯಾರಿಗೆ ಏನೇನು ಹಕ್ಕುಗಳು ಏನೇನು ಅವ್ರಿಗಿದಾವೆ ಸ್ಥಾನಮಾನ ಅದನ್ನು ಕೊಟ್ಟಾಗಿದೆ, ಅದೇ ಸ್ಥಾನದಲ್ಲಿ ಅವ್ರು ಇರಬೇಕು, ಅದನ್ನು ಮೀರಿ ಬರಬಾರ್ದು ಅಂತ. ಅವನೇ ಅವನ ಮಾತಿನ ಅರ್ಥ ಶೂದ್ರರು, ದಲಿತರು, ಅಸ್ಪೃಶ್ಯರು ಗುಲಾಮಗಿರಿಯಲ್ಲಿ ಬದುಕಿರ್ಬೇಕು, ನಾವು ಬ್ರಾಹ್ಮಣರು ನಾವು ಮೇಲೆ ಕೂತಿರ್ಬೇಕು, ಯಾಕಂದ್ರೆ ನಾವು ಎಲ್ಲೆಲ್ಲಿಂದನೋ ಹುಟ್ಟುಬಿಟ್ಟಿದ್ದೀವಿ ಅಂತ. ಅಂಥ ನೀಚತನವನ್ನು ಹೊಂದಿರುವಂಥವನು ಇವನು. ಇವನು ಈ ಹೇಳಿಕೆ ಬಗ್ಗೆ, ಕೋರ್ಟಿನ ಈ ಅಬ್ಸರ್ವೇಷನ್ ಬಗ್ಗೆ, ಗವಾಯಿ ಅವರ ಆ ಮಾತಿನ ಬಗ್ಗೆ ಟೀಕೆಯನ್ನು ಮಾಡೋದಕ್ಕೆ ಮೊನ್ನೆ ಸೇರ್ಕೊಳ್ತಾನೆ. ಜನರ ಮಧ್ಯೆ ಕೂತ್ಕೊಂಡು ಕೆಟ್ಟ ಕೊಳಕ ಏಕವಚನದಲ್ಲಿ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯನ್ನ ಏಕವಚನದಲ್ಲಿ ಏನೆಲ್ಲ ಮಾತಾಡಿದ್ದಾನೆ ಅನ್ನೋದನ್ನ ಮತ್ತೊಂದ್ಸಲ ನೋಡ್ಬಿಡಿ.
जज साहब से जरा इस सवाल करना है, न्याय की गद्दी पर बैठे हो, जज हो, तो वहां केवल रोटी तोड़ने गए हो कि सब काम भगवान ही करेंगे तो तुम काहे कुर्सी तोड़ रहे हो? यदि सब भगवान करें तो फिर छोड़ो तुम अपनी कुर्सी, तुम्हें अपनी छाती फड़वानी है तो बताओ नरसिंह भगवान से, क्योंकि तुम जैसे अधर्मियों को मारने के लिए भगवान आते हैं। छोड़ो तुम अपनी कुर्सी, काहे बैठे हो न्यायाधीश बन के?
ಸೊ ನೋಡಿದ್ರಲ್ಲ, ಬಾಯಿಗೆ ಬಂದಂಗೆ ಬೊಗಳಿದ್ದಾನೆ. ಅವನು ಬೊಗಳಿದ್ದು ಏನು ಅನ್ನೋದನ್ನ ನಾನು ವಿವರಿಸ್ತೀನಿ ಕನ್ನಡದಲ್ಲಿ ಈಗ. ಅದರ ಜೊತೆ ಅದಕ್ಕಿಂತ ಮೊದಲು ಹೇಳಬೇಕಾಗಿದ್ದು, ಅಲ್ಲಿ ಕೂತಿದ್ದವನು ಒಬ್ಬನು ಹೊಟ್ಟೆಗೆ ಅನ್ನ ತಿಂತಿರ್ಲಿಲ್ವಾ ಅಂತ, ಆ ಭಾಷಣ ಕೇಳ್ತಿದ್ದವನು ಒಬ್ಬನು ಹೊಟ್ಟೆಗೆ ಅನ್ನ ತಿನ್ನಲ್ವಾ ಅಂತ, ಯಾವನಾದ್ರೂ ಎದ್ದು ನಿಂತು ಕಪಾಳಕ್ಕೆ ಬಾರಿಸ್ಬೇಕಿತ್ತಲ್ವಾ, ತಿರುಗಿಸಿ ಕೇಳಬೇಕಿತ್ತಲ್ವಾ, ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಸಿ ಜೆ ಐ ಅವ್ರ ಬಗ್ಗೆ ಮರ್ಯಾದೆ ಕೊಟ್ಟು ಮಾತಾಡೋ ಬೇವರ್ಸಿ ಅಂತ ಹೇಳಬೇಕಾಗಿತ್ತಲ್ವಾ ಅವನಿಗೆ? ಯಾರು ಇಲ್ಲ, ಎಲ್ಲ ಮೂಢನಂಬಿಕೆಯಲ್ಲಿ ಗುಲಾಮರಾಗಿರೋದಕ್ಕೆ ಲಾಯಕು. ಅದಕ್ಕೆ ನಮ್ಮ ದೇಶ ಈ ಸ್ಥಿತಿಯಲ್ಲಿರೋದು, ಹೀಗೆ ಬಳಸ್ಕೊಳ್ತಿರೋದು ಶತಶತಮಾನಗಳಿಂದ ಎಲ್ಲ ಸಮುದಾಯಗಳು ಸಹ ನರಳುತ್ತಾ ಇರೋದು ಈ ಕಾರಣಕ್ಕೇನೆ. ಕೆಲವು ಸಮುದಾಯಗಳು ಮಾತ್ರ ಎಲ್ಲ ಲೂಟಿ ಮಾಡಿಕೊಂಡು ವಿದ್ಯೆ, ಬುದ್ಧಿ, ಇನ್ನೊಂದು ಕಡೆ ಆಸ್ತಿ ಎಲ್ಲವನ್ನು ಲಪ್ಟಾಯಿಸ್ಕೊಂಡು ನುಂಗಿ ನೀರು ಕುಡ್ಕೊಂಡು ಚೆನ್ನಾಗಿ ಹೊಟ್ಟೆ ಬೆಳೆಸ್ಕೊಂಡು ಮಿಕ್ಕವರನ್ನ ಗುಲಾಮಗಿರಿಯಲ್ಲಿ ಇಟ್ಟಿದ್ದು ಇದೇ ರೀತಿನೇ, ಮಿಕ್ಕವ್ರಿಗೆ ವಿದ್ಯಾಭ್ಯಾಸ ಇಲ್ಲದೆ ನೋಡ್ಕೊಂಡಿದ್ದು ಇದೇ ರೀತಿನೇ, ಮಿಕ್ಕವರನ್ನ ತುಚ್ಛವಾಗಿ ನೋಡಿ ಊರಾಚೆ ಇಟ್ಟಿದ್ದು ಇದೇ ರೀತಿನೇ. ಅದೇ ರೀತಿಯ ಮನಸ್ಥಿತಿಗಳು ಅಲ್ಲಿ ಕೂತಿದ್ವು ಅನ್ಸುತ್ತೆ, ಹೊಟ್ಟೆಗೆ ಅನ್ನ ತಿನ್ನಲ್ಲ ಅನ್ಸುತ್ತೆ, ಯಾವನು ಪ್ರಶ್ನೆ ಕೇಳಲಿಲ್ಲ. ಆದ್ರೆ ಇವನು ಏನೇನ್ ಬೊಗಳದ? ಇವನು ಬೊಗಳಿದ್ದು ಒಂದಲ್ಲ ಎರಡಲ್ಲ, ಏಕವಚನದಲ್ಲಿ ಹೇಳ್ತಾನೆ, ನೀನಲ್ಲಿ ಯಾಕೆ ಕೂತಿದ್ಯಾ ಆ ಕುರ್ಚಿ ಸವಸ್ಕೊಂಡು ಸಿ ಜೆ ಐಗೆ? ನಿನ್ನತ್ರ ಬಂದ್ಮೇಲೆ ನೀನ್ ತೀರ್ಪು ಕೊಡ್ಬೇಕು, ದೇವ್ರ ಹತ್ರ ಹೋಗುವಂತೆ ಯಾಕೆ ಹೇಳ್ತೀಯ? ನೀನು ಅಧರ್ಮಿ, ನೀನು ವಿಷ್ಣುವಿನ ಕಥೆ ಗೊತ್ತಾ, ಎದೆ ಸೀಳಿಸ್ಬೇಕಾ ನಿನಗೆ? ಇಂಥ ಮಾತುಗಳು, ಕೊಲೆ ಬೆದರಿಕೆ, ಎದೆ ಸೀಳಿಸ್ಬೇಕಾ ಅಂತ.
ಇದು ಇವನ ಲುಚ್ಚ ಲಫಂಗತನ. ಬೇರೆ ಎಲ್ಲಾದ್ರೂ ಬೇರೆ ದೇಶದಲ್ಲಾಗಿದ್ದಿದ್ರೆ, ಕಟ್ಟುನಿಟ್ಟಾಗಿ ಸಂವಿಧಾನವನ್ನು ಪಾಲನೆ ಮಾಡುವಂತಹ ದೇಶದಲ್ಲಾಗಿದ್ರೆ, ನಮ್ಮ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡೋ ಸರ್ಕಾರಗಳಿದ್ದಿದ್ರೆ ಇಷ್ಟೊತ್ತಿಗೆ ಇವನನ್ನು ಒದ್ದು ಒಳಗಡೆ ಹಾಕಿರ್ಬೇಕಾಗಿತ್ತು. ಬಟ್ ಇಲ್ಲ, ಇವನಿಗೆ ಜಾತಿ ಇದೆ, ಜನರ ಮೌಢ್ಯ ಬಂಡವಾಳ ಇದೆ. ಇದಿದ್ದ ಮೇಲೆ ಈ ಸರ್ಕಾರ ಬಿಜೆಪಿಗಳು ಯಾರು ಮುಟ್ಟಲ್ಲ. ಬಿಜೆಪಿಗರಿಗೆ ಇಂಥವರೇ ಬೇಕು, ಇಂಥವರಿಂದನೇ ಅವ್ರ ಮನಸ್ಸಲ್ಲಿರುವಂತಹ ಎಲ್ಲದನ್ನು ಹೊರಗೆ ಹಾಕೋದು. ಗವಾಯಿ ಅವರು ದಲಿತ ಅನ್ನೋದೇ ಇವನಿಗೆ ಅಸ್ತ್ರ, ಅದೇ ಹೊಟ್ಟೆ ಉರಿ, ಅದೇ ಕೋಪ. ಒಬ್ಬ ದಲಿತರು ಸಿ ಜೆ I ಆಗಿ ಇಡೀ ದೇಶಕ್ಕೆ ತೀರ್ಪುಗಳನ್ನ ಕೊಡ್ತಿದಾರ ಇಲ್ಲ ಅನ್ನುವಂತಹ ಹೊಟ್ಟೆ ಉರಿಯಲ್ಲಿ ಬಾಯಿಗೆ ಬಂದಂಗೆ, ಅದು ಏಕವಚನದಲ್ಲಿ ಕೊಲೆ ಬೆದರಿಕೆ, ಅದೇ ಸೀಳಿಸ್ತೀನಿ ಅಂತ. ಆದರೂ ಸಹ ಒಂದು ಎಫ್ ಐ ಆರ್ ಇಲ್ಲಿವರೆಗೂ ಆಗಿಲ್ಲ, ಒಂದು ಎಫ್ ಐ ಆರ್ ಆಗಿಲ್ಲ. ಇದು ಈ ದೇಶದ ಪರಿಸ್ಥಿತಿ. ಈ ದೇಶದಲ್ಲಿ ಸಿ ಜೆ I ಆದರೂ ಸಹ ಜಾತಿಯ ಕಾರಣಕ್ಕೆ ಯಾರು ಏನ್ ಬೇಕಾದ್ರೂ ಬೊಗಳಬಹುದು, ಯಾರು ಏನ್ ಬೇಕಾದ್ರೂ ಬೊಗಳಬಹುದು ಅನ್ನೋದಕ್ಕೆ ಒಂದು ಉದಾಹರಣೆ. ಮತ್ತು ಬ್ರಾಹ್ಮಣ ಆಗಿದ್ರೆ ನೀವು ಇನ್ನೂ ನಿಮಗೆ ಫುಲ್ ಫ್ರೀಡಮ್, ಸಿ ಜೆ ಐನು ಬೈಬೋದು, ಬಿಟ್ರೆ ಯಾರನ್ನ ಬೇಕಾದ್ರೂ ಬೈಬೋದು, ಇನ್ನೂ ಫುಲ್ ಫ್ರೀಡಮ್. ಇದು ಒಂದು ಸರ್ಕಾರ, ಇದೊಂದು ಸಂವಿಧಾನ ರಕ್ಷಣೆ ಮಾಡುವಂತಹ ವಿಧಾನ. ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು. ಅಲ್ಲಿ ಸೇರಿದ್ದವ್ರಿಗೂ ನಾಚಿಕೆ ಆಗಬೇಕು, ಈ ಸರ್ಕಾರಕ್ಕೂ ನಾಚಿಕೆ ಆಗಬೇಕು, ಎಲ್ರಿಗೂ ನಾಚಿಕೆ ಆಗಬೇಕು, ಎಲ್ರಿಗೂ ದೊಡ್ಡ ಧಿಕ್ಕಾರ ಅಷ್ಟೇ. ಏನು ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.